A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹುಣಸಗಿ ತಾಲೂಕಿನ ತೀರ್ಥ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಶಿಕ್ಷಕ ಎಂ ಕೆ ಪಟೇಲ್ ರವರಿಗೆ ಶಿಕ್ಷಕರು ಹಾಗೂ ಊರಿನ ಗ್ರಾಮಸ್ಥರು ಸನ್ಮಾನಿಸಿ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಉಪನಿರ್ದೇಶಕರಾದ ಶಾಂತಗೌಡ ಪಾಟೀಲ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಎಚ್ ಸಿ ಪಾಟೀಲ್, ವೀರನಗೌಡ ಶಿಕ್ಷಕರು, ಅನಂತಮೂರ್ತಿ ದಬೀರ್, ಮಶಾಕ್ ತಾಳಿಕೋಟಿ, ಸಂಗನಗೌಡ ಮಾಗ್ನೂರ್, ರಾಮನಗೌಡ ವಟಾರ್ ಹಾಗೂ ಊರಿನ ಗ್ರಾಮಸ್ಥರು, ಶಾಲೆಯ ಹಳೆ ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ಬಹಳ ಶ್ಲಾಘನೆ ಅಂತ ನಾನು ಭಾವಿಸ್ತೇನೆ. ಒಬ್ಬ ಉತ್ತಮವಾದ ಅಳಿಯ ನಮ್ಮ ಪಟೇಲ್ ಸರ್ ಈಗ ಸಿಕ್ಕಂದ್ರೆ, ಯಾಕಂದ್ರೆ ಆಸ್ತಿ ಇಲ್ಲ ಅಂತ ಅವರು ಭಾಳ ಯೋಚನೆ ಮಾಡ್ತಿದ್ರು. ಯಾಕಂದ್ರೆ ಇವರು ಸ್ವಲ್ಪ ಶ್ರೀಮಂತರು. ಯಾಕಂದ್ರೆ ನಮ್ಮ ಪಟೇಲ್ ಸರ್ ಹೆಣ್ಮಕ್ಳು, ಪಟೇಲ್ ಸರ್ ಕೋರವಾರದವರು ಮತ್ತು ಸ್ವಲ್ಪ ಆಸ್ತಿ ಮತ್ತು ಅವ್ರು ಜರ ಬುದ್ಧಿವಂತರು. ನಮ್ಮ ಭಾಗದವ್ರು ಸ್ವಲ್ಪ ನಾವು ಸಾಲಿ ಓದೋದನ್ನ ಕಡಿಮೆ ಮತ್ತು ಆಸ್ತಿನೇ ಇರಂಗಿಲ್ಲ, ಹೆಂಗಂತ ಯೋಚನೆ ಮಾಡ್ತದೆ. ಇವತ್ತು ಭಾಳ ಅವರು ಭಾಳ ಖುಷಿಯಾಗಿದ್ದಾರೆ, ನನಗೂ ಕೂಡ ಖುಷಿ ಇದೆ ಅಂತ ಒಂದು ಕೆಲಸ.